Friends, welcome to Arpitha Shivu Kannada vlogs. ಎಲ್ಲರೂ ಹೇಗಿದ್ದೀರಾ? ಅಯ್ಯೋ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರಾಗಿದ್ದೀನಿ. Hi boss. So ನನ್ನ ಮಗಳಿಗೆ ಸ್ವಲ್ಪ ಪೌಡರ್ಸು ಮತ್ತು ಡೈಪರ್ಸು ಇವೆಲ್ಲ ತೊಗೋಬೇಕಿತ್ತು. ಇವಾಗ ಹೋಗ್ತಾ ಇದ್ದೀವಿ. ಶಿವರ್ ಫ್ರೀ ಆಗೋದೇ ಇಷ್ಟೊತ್ತಲ್ಲಿ. ಇವಾಗ ಆಲ್ರೆಡಿ ಸೆವೆನ್ ಓ ಕ್ಲಾಕ್ ಆಗಿದೆ. ಸೊ ಎಲ್ಲ ಖಾಲಿ ಆಗಿಬಿಟ್ಟಿದೆ, ಹಂಗಾಗಿ ಪರ್ಚೇಸ್ ಮಾಡೋಕೆ ಹೋಗ್ತಾ ಇದ್ದೀವಿ. ಫ್ರೆಂಡ್ಸ್, ಇವಾಗ ವಿ ವಿ ರೋಡಲ್ಲಿರುವಂತಹ ಅಪೋಲೋಗೆ ಹೋಗ್ತಾ ಇದ್ದೀವಿ. ಅಪೋಲೋದಲ್ಲಿ ಶಿವವ್ರದ್ದು ಕಾರ್ಡ್ ಇದೆ, ಸ್ವಲ್ಪ ಪಾಯಿಂಟ್ ಬರುತ್ತೆ ಮತ್ತು ಡಿಸ್ಕೌಂಟ್ ಆಗುತ್ತಾ? ಹಾಂ, ಡಿಸ್ಕೌಂಟ್ ಆಗುತ್ತೆ. ಏನೇ ಇದ್ರೂ ಅಲ್ಲೇ ಪರ್ಚೇಸಿಂಗ್ ಮಾಡೋದು. ಸೊ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಕಪಲ್ಸ್ ಗೋಲ್ಸ್ ಅಂದರೆ ಇದೆ ಅನಿಸುತ್ತೆ ಅವಾಗೆಲ್ಲ. ಸೀರಿಯಸ್ಲಿ ಚಾಕ್ಲೇಟ್ ತಗೊಳ್ಳೋಕ್ಕೆ ಇಲ್ಲ ಏನಾದ್ರೂ ಬೇರೆ ಬೇರೆ ಥಿಂಗ್ಸ್ಗಳಿಗೆಲ್ವ ಹೋಗ್ತಾ ಇದ್ದಿದ್ದು, ಆ ಥರ ಹೋಗ್ತಾ ಇದ್ವಿ. ಇವಾಗ ಪಾಪುಗೆ ಎಲ್ಲಿ ಬೆಸ್ಟು ಪ್ರಾಡಕ್ಟ್ಗಳು ಸಿಗುತ್ತೆ ಅನ್ನೋದ್ರ ಬಗ್ಗೆ ನೋಡ್ತೀವಿ. ಅಲ್ಲಿ ಇನ್ನೇನಾದ್ರು ಖರ್ಚು ಮಾಡೋಕ್ಕೂ ಮೊದಲೇ ಈ ಅಮೌಂಟ್ ಸೇವ್ ಆದರೆ ನಮ್ಮ ಪಾಪಗೆ ಎಂತಾರು ಆಗುತ್ತೇನೋ ಅನ್ನೋ ಮೆಂಟಾಲಿಟಿ ಬಂದ್ಬಿಟ್ಟಿದೆ ಇಬ್ರಿಗೂ. ನನಗೊಂದೊಂದ್ಸಲ ಶಾಕ್ ಆಗುತ್ತೆ, ಹೆಂಗಪ್ಪ ಲೈಫ್ ಹೆಂಗೆ ಹೆಂಗೆ ಟರ್ನಿಂಗ್ ಪಾಯಿಂಟ್ಗಳು ಹೆಂಗೆ ಹೆಂಗೆ ಚೇಂಜ್ ಆಗ್ತಾ ಇದೆ ಅಂತ. ಇವಾಗ ಹೋಗ್ತಾ ಇದ್ದೀವಿ Guru Raghavendra temple. So open ಕೂಡ ಇದೆ ಇವತ್ತು ಗುರುವಾರ ಆಗಿರೋದ್ರಿಂದ. ಸೊ ನಮ್ಮ ಮನೆ ಪಕ್ಕದ ಏರಿಯಾದಲ್ಲಿ ವಿ ವಿ ರೋಡ್ ಇರೋದ್ರಿಂದ ಜಾಸ್ತಿ ರಿಸ್ಕ್ ಏನು ಅನ್ಸಲ್ಲ. ಶಿವರ್ ಕಳಿಸಿದ್ರೆ ಒಂದು ಗೊತ್ತಾಗುತ್ತೆ, ಒಂದು ಗೊತ್ತಾಗಲ್ಲ. ಅದು ಹಿಂಗಾಗಿ ನಾನೇ ಹೋಗಿ ಒಂದೇ ಸಲ ಪರ್ಚೇಸಿಂಗ್ ಮಾಡ್ಕೊ ಬಂದ್ಬಿಡೋದು. ವಿ ವಿ ರೋಡಿಗೆ ರೀಚ್ ಆದ್ವಿ. ಗಡಿ ಬಿಡಿ ಗಡಿ ಬಿಡಿ. ಆದರೂ ನಮ್ಮ ಮಂಡ್ಯದಲ್ಲಿ V V road V V road ಅಷ್ಟು ಹೈಲೈಟ್ ಇನ್ ಯಾವುದು ಬರಲ್ಲ ಅಲ್ವಾ?
ಹ್ಞೂ
ಹಾಂ
V V road top.
ಹಾಂ
Hundred feet road ಪರವಾಗಿಲ್ಲ, ಬಟ್ we road ಒಳ್ಳೆ.
ಆದರೆ ವಿ ವಿ ರೋಡ್ ಅಂದರೆ ಎಲ್ಲ ಸುತ್ತಮುತ್ತ ಇರೋರೆಲ್ಲ ಬರ್ತಾರೆ. ಹಂಡ್ರೆಡ್ ಫೀಟ್ ರೋಡು ಆ ಕಡೆ ಸೈಡು ಅಲ್ವಾ, ಬನ್ನೂರು ಅದು ಇದು. ಸೊ ಫ್ರೆಂಡ್ಸ್, ಫೈನಲಿ ಅಪೋಲೋಗೆ ಬಂದ್ವಿ. ಏನೇನು ಪರ್ಚೇಸಿಂಗ್ ಮಾಡಿದೆ ಅಂದ್ಬಿಟ್ಟು ಮನೆಗೆ ಹೋದ್ಮೇಲೆ ತೋರಿಸ್ತೀನಿ, ಇಲ್ಲಾಂದರೆ ಇದೇ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ ಬನ್ನಿ. ಫ್ರೆಂಡ್ಸ್, ನಾವು ಇವಾಗ ಮೆಡಿಕಲಿಂದ ಬಂದ್ವಿ. ಶಿವೋರು ಯಾವ ರೀತಿ ನನಗೆ ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಾರೆ ಅಂದರೆ, ನೀನು ವ್ಲಾಗಲ್ಲಿ ಜಾಸ್ತಿ ಕಾಣಿಸಲ್ವಲ್ಲ, ಬಾರೋ ಇವತ್ತು ಬೇಗ ಬಂದಿದ್ದೆಲ್ಲ ವ್ಲಾಗ್ ಮಾಡೋಣ ಅಂತ ಹೇಳಿದ್ರೆ ಏನಂತಾರೆ ಗೊತ್ತಾ? ಸರಿ ಆಯಿತು, ನೀನು ಕೇಳೋ ಕ್ವಶನ್ಸ್ಗೆಲ್ಲ ನಾನು ಆನ್ಸರ್ ಮಾಡ್ತೀನಿ, ನಿಮ್ಮ ವ್ಲಾಗಲ್ಲಿ ಬರ್ತೀನಿ, ನನ್ನ ಒನ್ ಅವರ್ ಹೊರಗಡೆ ಕಳಿಸ್ಬೇಕು ಅಂತ ಹೇಳ್ತಾ ಇದ್ದಾರೆ. ಶಿವ
ಆನ್ ಮಾಡೋದು.
ಸು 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 ಶಿವ ಎಲ್ಲ ಕಾಮನಾಗಿ ಕೇಳೋದು, ಕರೆಕ್ಟಾಗಿ ಆನ್ಸರ್ ಮಾಡ್ಬೇಕೀಗ. ಮಾಡ್ತೀನಿ ನೀನು.
ಹ್ಞೂ
ಫ್ರೆಂಡ್ಸ್, ಇವನು ಖತರ್ನಾಕು. ಹೆಂಗಂದ್ರೆ ಇವಾಗ ವೀಡಿಯೋ ಮಾಡ್ತಿರೋದಕ್ಕೆ ಸುಮ್ಮ ಸೈಲೆಂಟಾಗಿರೋದು ಪಾಪ. ಚೀ ಶಿವೋರು ಇನ್ನೋಸೆಂಟು, ಏನು ಮಾತಾಡಲ್ಲ, ಅರ್ಪಿತಾನೆ ಬಜಾರಿ, ಪಾಪ ಬಾಯಿಲೆ ಎದುರಿಸ್ಬಿಡ್ತಾಳೆ ಅನ್ನೋಂಗೆ. ಬಟ್ ಇವರು ಹೆವಿ ಮಾತಾಡ್ತಾರೆ.
ಎಲ್ಲರೂ ಕೇಳೋದೇನು ಗೊತ್ತಾ, ನಮ್ದು ಲವ್ ಮ್ಯಾರೇಜ್ ಅಲ್ವಾ, ಫಸ್ಟ್ ಪ್ರಪೋಸ್ ಮಾಡಿದ್ದು ಯಾರು ಅಂತ.
ನಾನೇ.
ಅದೊಂದು ಒಪ್ಕೊಂಡಲ್ಲ. ಹೆಂಗೈತೆ ಲೈಫು
ಚೆನ್ನಾಗೈತೆ.
ಲವ್ ಮ್ಯಾರೇಜ್ ಆದ್ಮೇಲೆ?
ನೀ ಸಿಕ್ಕಿದ್ಮೇಲೆ ಎಲ್ಲ ಚೆನ್ನಾಗೈತೆ.
ಹೌದಾ? ಸೊ ಇವಾಗ ಮಗಳಿಗೋಸ್ಕರ ಒಂದು ರೌಂಡ್ ಹೋಗಿದ್ ಬಂದಿದ್ಕೆ ಅರೌಂಡು ಟೂ ತೌಸಂಡ್ ಖರ್ಚು. ಹೆಂಗೈತೆ ಈ ಲೈಫು
ಇದು ಇನ್ನೂ ಸೂಪರ್ ಆಗೈತೆ. ಈ ಲೈಫ್ ಇನ್ನೂ ಸೂಪರ್ ಆಗೈತೆ.
ಹೆಂಗಂದ್ರೆ ನಮ್ದು ಅವಾಗೆಲ್ಲ ಏನಾದ್ರು ಶಾಪಿಂಗ್ ಹೋಯ್ತು ಅಂದ್ರೆ ಬರೀ ಚಾಕ್ಲೇಟು ಹಾಗೆ ಹೀಗೆ ನನ್ನ ಮೇಂಟೆನೆನ್ಸ್ ನೋಡ್ಕೊಳ್ಳೋದಾಗೋದು. ನಾನು ನಾನು ನೋಡ್ಕೊಬಿಡ್ತಿದ್ದೆ. ಬಟ್ ಶುವರ್ ಏನಾದ್ರು ಕೊಡಿಸ್ಬೇಕು ಅಂದಾಗ ನನ್ನ ಮೇಂಟೆನೆನ್ಸ್ ನೋಡ್ಕೊಳ್ಳೋದಾಗೋದು. ಈಗ ಅವ್ರ ಮಗಳು ಬಂದ್ಮೇಲೆ ಇದ್ರ ಮೇಂಟೆನೆನ್ಸೇ ಫ್ರೆಂಡ್ಸ್. ಅರೌಂಡು ಇದೊಂದು ಪರ್ಚೇಸ್ ಮಾಡಿದ್ವಿ. ಮಾಮಿ ಪಕ್ಕೋನೇ ಯೂಸ್ ಮಾಡ್ತಿರೋದು. ಒಂದು ದೊಡ್ಡ ಸೈಜ್ ಪರ್ಚೇಸ್ ಮಾಡಿಬಿಟ್ವಿ ಮಂತ್ಲಿ ಪ್ಯಾಕೇಜ್ ಹಂಗೆ. ಆಮೇಲೆ ನಾನು ಫಾರ್ಮುಲಾ ಮಿಲ್ಕ್ ಹಾಕ್ತಾ ಇದ್ದೀನಿ ಪಾಪುಗೆ. ಸ್ವಲ್ಪ ಬ್ರೆಸ್ಟ್ ಮಿಲ್ಕ್ ಸಾಲ್ಟೇಜ್ ಇದೆ ಅವಳಿಗೆ, ಹಂಗಾಗಿ ಫಾರ್ಮುಲಾ ಮಿಲ್ಕ್ ಹಾಕ್ತಾ ಇದ್ದೀನಿ. ಈ ಬ್ರ್ಯಾಂಡ್ ಹಾಕ್ತಾ ಇದ್ದೀನಿ ಸಿಮಿಲಾಕ್. ಆ್ಯಂಡ್ ಸೆಬಾಮೆಡ್ದು ಬಾಡಿ ಲೋಷನ್ ಖಾಲಿ ಆಗಿಬಿಟ್ಟಿರು. ಆಮೇಲೆ ಇನ್ನೊಂದು ಒಂದು ಎರಡು ಮೂರು ಥಿಂಗ್ಸು. ಇಷ್ಟಕ್ಕೆ ಅರೌಂಡು ಟೂ ತೌಸಂಡ್ ಸಮಥಿಂಗ್ ಆಗೋಯ್ತು ಫ್ರೆಂಡ್ಸ್. ಅವಾಗ ನಮ್ಮ ಮಂತ್ಲಿ ಮೇಂಟೆನೆನ್ಸ್ ಅಷ್ಟೇ ಇತ್ತು. ಇವಾಗ ಜೊತೆಗೆ ನಮ್ಮ ಬೇಬಿನೂ ಒಂದು ಹ್ಯಾಡ್ ಆಗಿಬಿಟ್ಟಿದೆ. ಅವಾಗ ಏನಾದರೂ ಆನ್ಲೈನಲ್ಲಿ ತುಂಬ ಅದು ಇದೆಲ್ಲ ಖರ್ಚು ಮಾಡ್ತಾ ಇದ್ದೆ. ಬಟ್ ಇವಾಗ ಅದು ಖರ್ಚು ಮಾಡೋಕ್ಕೂ ಮೊದಲೇ ನಾನು ತುಂಬ ಯೋಚನೆ ಮಾಡ್ತೀನಿ. ಸೊ ಇದು ಸೇವ್ ಮಾಡಿಕೊಂಡ್ರೆ ನನ್ನ ಪಾಪು ಮಂತ್ಲಿ ಮೇಂಟೆನೆನ್ಸ್ಗೆ ಆಗ್ಬೋದಾ ಅಂತ. ಇವೆಲ್ಲ ಮಂತ್ಲಿ ಮೇಂಟೆನೆನ್ಸ್ ಅವಳು ಕಂಪಲ್ಸರಿ ಫಾಲೋ ಅಪ್ ಮಾಡಲೇಬೇಕು. ಹಾಗಾಗಿ ಸೊ ಇವಾಗ ಶಿವವ್ರಿಗೆ ಸ್ವಲ್ಪ ಶೀತ ಆಗಿಬಿಟ್ಟಿದೆ ಅಲ್ವಾ, ಅವ್ರಿಗೆ ಶೀತ ಫೀವರು ಇವೆಲ್ಲ ಬೇಗ ಬೇಗ ಬರ್ತಾ ಇರುತ್ತೆ. ಒಂದು ಲಾಸ್ಟ್ ಮಂತಲ್ಲಿ ಒಂದು ಸ್ವಲ್ಪ ಬಂದಿತ್ತು, ಈಗ ಆಲೇ ಬಂದಿದೆ. ಒಂದೊಂದು ಮಂತಲ್ಲಿ ಟೂ ಮಂತ್ಸ್ ಹತ್ರ ಬರ್ತಾ ಇರುತ್ತೆ. ಸೊ ಇವಾಗ ಅವ್ರಿಗೊಂದು ಸ್ವಲ್ಪ ಬಿಸಿನೀರು ಕಾಯಿಸ್ಕೊಟ್ಬಿಟ್ಟು ಮಾತ್ರೆ ನುಂಗಿಸ್ಬಿಟ್ಟು ರೆಸ್ಟ್ ಮಾಡೋಕೆ ಬಿಟ್ಬಿಟ್ಟು ನಾನು ಪಾಪುಗೆ ಸ್ವಲ್ಪ ಫಾರ್ಮುಲಾ ಮಿಲ್ಕ್ ಪೌಡರ್ ತಂದಿದ್ದೀನಲ್ಲ, ಫಾರ್ಮುಲಾ ಮಿಲ್ಕ್ನ ಹಾಕಬೇಕು. ಬನ್ನಿ ವ್ಲಾಗನ್ನ ಕಂಟಿನ್ಯೂ ಮಾಡೋಣ. ಶಿವಗೂ ಕೂಡ ಕೆಮ್ಮು ಅದು ಇದೆಲ್ಲ ಸ್ವಲ್ಪ ಅಟ್ಯಾಕ್ ಆಗಿಬಿಟ್ಟಿದೆ ಆಗಿಬಿಟ್ಟಿದೆ ಆಯ್ತಿಲ್ಲ ಆಯ್ತಿಲ್ಲ ಅಲ್ವಾ?
ಕಂಟ್ರೋಲ್ ಮಾಡ್ಕೊಳ್ತಾ ಇದ್ದೀನಿ ನಾನು, ನೆಗಿಬಾರ್ದು ನೆಕ್ಸ್ಟ್ ಅಯ್ಯಪ್ಪ ಆಯ್ತಲ್ಲ.
ಕಂಟ್ರೋಲ್ ಕಂಟ್ರೋಲ್ ಸಿಗೋಣ ಮತ್ತೆ.
ಹ್ಞೂ, ಬಾಯ್.
ನಾನು ಒಂದು ಸ್ಮಾಲ್ ಇನ್ಫಾರ್ಮೇಷನ್ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ, ಎಲ್ರಿಗೂ ಕೂಡ ಅಪ್ಲೈ ಆಗುತ್ತೆ. ಸೊ ಯಾರ್ಯಾರು ಈ ಥರ ಆಡ್ತಾ ಇದ್ದೀರ ಅವ್ರಿಗೆ ನನ್ನ ಬೆಸ್ಟ್ ಫ್ರೆಂಡ್ ಒಬ್ಬರು ಕಾಲ್ ಮಾಡಿದರು ಇವತ್ತು. ಸೊ ತುಂಬ ದಿನದ ನಂತರ ಕಾಲ್ ಮಾಡಿದ್ದು, ಬೆಸ್ಟ್ ಫ್ರೆಂಡೇ ನಾವು ಒಂದು ಟೈಮಲ್ಲಿ. ಸೊ ಅವ್ರು ಕಾಲ್ ಮಾಡಿದರು, ಹೇಗಿದ್ರೆ ಏನು ಅಂತ ಕೇಳೋಕ್ಕೆ. ಅವರ ಸ್ಟೋರಿ ಕೇಳಿಬಿಟ್ಟು ನನಗೆ ಬೇಜಾರಾಯಿತು. ಆ ನೋವನ್ನ ನಾವು ಕೂಡ ಅನುಭವಿಸಿದ್ದೀವಿ. ಅಂದರೆ ಮದುವೆ ಆಗೋಕ್ಕೂ ಮುಂಚೆ ಶಿವರು ಕೂಡ ಅನುಭವಿಸಿದ್ದಾರೆ ಅಂತೆ ಅಂತೆ ಕಂತೆ, ನನಗೂ ಕ್ಲಾರಿಟಿ ಗೊತ್ತಿಲ್ಲ. ಸೊ ಅವಳ ಸ್ಟೋರಿ ಕೇಳ್ಬಿಟ್ಟು ನಂಗೆ ಸಿಕ್ಕಾಪಟ್ಟೆ ಬೇಜಾರಾಗ್ತಾ ಇತ್ತು. ಸೊ ಇವ ಇತ್ತೀಚೆಗೆ ಏನಪ್ಪ ಆಗ್ಬಿಟ್ಟಿದೆ ಅಂತಂದರೆ, ಇನ್ಸ್ಟಾಗ್ರಾಮಲ್ಲೆಲ್ಲ ಪ್ರಮೋಷನ್ ಜಾಸ್ತಿ ಕೊಡ್ತಾನೆ ಇರ್ತಾರೆ ಗೇಮ್ ಬಗ್ಗೆ. ಸೊ ತುಂಬ ಫಾಲೋವರ್ಸ್ ಇರೋರೇ ಕೊಡ್ತಾ ಇರ್ತಾರೆ. ನಮ್ಮ ಜನಗಳು ಏನು ಅಂದ್ಕೊಳ್ತೀವಿ ಅಂತಂದರೆ, ಒಂದು ನಿಮಿಷ ನಮ್ಮ ಅಪ್ಪನ ಕಾಲ್ ಬರ್ತಾ ಇದೆ. ಫ್ರೆಂಡ್ಸ್ ಅವರು ಡಿಸ್ಟರ್ಬ್ ಮಾಡ್ತಾ ಇದ್ದಾರೆ. ಸೊ ಎಲ್ಲಿಗೆ ನಿಲ್ಸಿದೆ ನಾನು?
ಓ, ಎಲ್ಲಿ ನಿಲ್ಲಿಸಿದೆ ನಾನು?
ನನಗೆ ಮಾತಾಡೋಕ್ಕಾಗಲ್ಲ ಮೇಲೆ ಇರು ಸುಮ್ಮನೆ. ಫ್ರೆಂಡ್ಸ್, ನಾನು ಅದೇ ಇನ್ಸ್ಟಾಗ್ರಾಮ್ ಇನ್ಸ್ಟಾಗ್ರಾಮ್ ಬಗ್ಗೆ ಮಾತಾಡ್ತಾ ಇದ್ದೆ ಅಲ್ವಾ, ಗೊತ್ತಿರೋರು ಈ ಥರ ಗೇಮ್ ಬಗ್ಗೆ ಪ್ರಮೋಷನ್ಗಳು ಕೊಡ್ತಾ ಇದ್ದಾರೆ.
ಅದೇ ನಾನು ಇನ್ಸ್ಟಾಗ್ರಾಮಲ್ಲಿ.
ಸೊ ಅವ್ರಿಗೇನಪ್ಪ ಅಂತಂದರೆ ಪ್ರಮೋಷನ್ ಮಾಡಿಕೊಟ್ರೆ ಅವರ ಕಂಪ್ನಿಯಿಂದ ಇಷ್ಟು ಅಮೌಂಟ್ ಅಂತ ಬರುತ್ತೆ. ಆ ಅಮೌಂಟ್ಗೋಸ್ಕರನಾದ್ರೂ ಈ ಥರ ಪ್ರಮೋಷನ್ಗಳನ್ನ ಕೊಡ್ತಾ ಇದ್ದಾರೆ.
ಹೌದಾ?
ಅದನ್ನ ನಂಬ್ಕೊಂಡು ಆ ಥರ ನಂಬ್ಕೊಂಡು ಅದಕ್ಕೆ ಲಾಗಿನ್ ಆಗಿ ಅಮೌಂಟ್ ಇನ್ವೆಸ್ಟ್ ಮಾಡಿ ಲಾಸ್ ಆಗೋದನ್ನ ನೀವು ತಪ್ಪಿಸ್ಬೇಕಾಗತ್ತೆ.
ಈ ಥರ ಎಲ್ಲ ಹೇಳೋದು ತಪ್ಪು ಅಲ್ವಾ ನೀವು ಮೇಡಮ್?
ನಿಮಗೆ ಗೊತ್ತಿರೋರು ಕೂಡ ವಿಡಿಯೋನ ಶೇರ್ ಮಾಡಿ. ಯಾರು ಆ ಥರ ಗೇಮ್ಗಳಿಗೆ ಲಾಗಿನ್ ಆಗಿ ಅಮೌಂಟ್ನ ವೇಸ್ಟ್ ಮಾಡ್ಕೋಕೆ ಹೋಗ್ಬೇಡಿ. ಇವತ್ತು ನನ್ನ ಫ್ರೆಂಡ್ ಕತೆನೂ ಹಂಗೆ ಆಗಿರೋದು. ಅವ್ರ ಲೈಫಲ್ಲಿ ಒಂದು ಸೆಟಲ್ಮೆಂಟಿಗೆ ಬಂದಿದ್ರು. ಸೊ ಅವ್ರ ಮದುವೆ ಆಗಿ ಫೈವ್ ಇಯರ್ಸ್ ಆಗ್ತಾ ಇದೆ. ಸೊ ಅವ್ರದ್ದು ಕೂಡ ಲವ್ ಮ್ಯಾರೇಜನ್ನೇ ತುಂಬ ಹಂತ ಹಂತವಾಗಿ ಒಂದೊಂದು ರೂಪಾಯಿ ಕೂಡಿಟ್ಟು ಕೂಡಿಟ್ಟು ಮೇಲೆ ಬಂದಿದ್ರು. ಅವ್ರನ್ನೆಷ್ಟು ಫ್ಯಾಮಿಲಿ ಪ್ಲಾನಿಂಗ್ ಮಾಡ್ಕೋಬೇಕಂತ ಇದ್ರು. ಅಷ್ಟರಲ್ಲಿ ಅವ್ರ ಹಸ್ಬೆಂಡು ಈ ಥರ ಗೇಮ್ ಅನ್ನೋ ಇದರಲ್ಲಿ ಅಮೌಂಟ್ ಎಲ್ಲ ಲಾಸ್ ಮಾಡ್ಕೊಂಡಿದ್ದಾರೆ. ಸೊ ಅವ್ರು ಸೇವಿಂಗ್ಸ್ ಮಾಡಿದಂತಹ ಅಮೌಂಟ್ ಇರ್ಬೋದು ಆ್ಯಂಡ್ ಎಕ್ಸ್ಟ್ರಾ ಕಮಿಟ್ಮೆಂಟ್ ಮಾಡಿ ಕೂಡ ಈ ಥರ ಲಾಸ್ ಆಗಿದ್ದಾರೆ. ಸೊ ಇದು ಒಂದೊಂದು ಒನ್ ಟೈಮಲ್ಲಿ ನನ್ನ ಮದುವೆಗಿಂತ ಮುಂಚೆ ಶಿವರು ಕೂಡ ಬೆಟ್ಟಿಂಗ್ ಅನ್ನೋ ಇದರಲ್ಲಿ ಲಾಸ್ ಆಗಿದ್ರಂತೆ ಅಂತೆ, ಹೌದಾ ಶಿವು? ಅಂತೆ, ಹೌದಾ?
ಹ್ಞೂ
ಸೊ ಅವರು ಜೆನ್ಯೂನಾಗಿ ಒಪ್ಕೊಳ್ತಾರೆ. ಅದನ್ನೆಲ್ಲ ಮೋಸ ಹೋಗ್ಬೇಡಿ ಅಲ್ವಾ?
ಹ್ಞೂ
ಹೇಳ್ಬಿಡು ನನ್ನ ಸಬ್ಸ್ಕ್ರೈಬ್ಗಳಿಗೆ ಮೋಸ ಹೋಗ್ಬೇಡಿ ಅಂತ.
ಹ್ಞೂ ಹೋಗ್ಬಿಡಿ.
ಹ್ಮ್ ಮೋಸ ಹೋಗಬೇಡಿ, ಇರೋದೊಂದು ಜೀವನ. ಕಮಿಟ್ಮೆಂಟ್ ಬಂತು ಅಂತಂದ್ರೆ ಅದನ್ನೆಲ್ಲ ತೀರ್ಸ್ಕೊಂಡು ಮತ್ತೆ ಎದ್ದೇಳಕ್ಕೆ ತುಂಬಾ ಅಂದ್ರೆ ತುಂಬಾನೇ ಕಷ್ಟ ಆಗುತ್ತೆ.
ಹ್ಞೂ
ಅವ್ರು ಹೇಳ್ತಿದ್ದು, ನನ್ನ ಫ್ರೆಂಡ್ ಹೇಳ್ತಿದ್ದು ನೋಡ್ಬಿಟ್ಟು ನನಗೂ ಬೇಜಾರಾಯ್ತು. ಆ ಪ್ರಾಬ್ಲಮ್ಸಲ್ಲಿ ನಮ್ಮ ಶಿವರು ಇನ್ನೂ ಕೂಡ ಅನುಭವಿಸ್ತಾ ಇದ್ದಾರೆ. ಆ ಟೈಮಲ್ಲಿ I mean ಯಾಮರ್ ಇದಕ್ಕೆ, ಲಾಕ್ಡೌನ್ ಟೈಮಲ್ಲಿ ಯಾಮರ್ ಇದಕ್ಕೆ ಅವ್ರು ಸೇವಿಂಗ್ಸ್ ಮಾಡಿದಂತಹ ಅಮೌಂಟ್ ಇರ್ಬೋದು, ಎಕ್ಸ್ಟ್ರಾ ಕಮಿಟ್ಮೆಂಟು ಇದೆಲ್ಲ ನೋಡ್ಕೊಂಡು ಅವರು ಕೂಡ ಇವಾಗ ಪ್ರೆಸೆಂಟ್ ಕೂಡ ಅನುಭವಿಸ್ತಾ ಇದ್ದಾರೆ. ಅದರಿಂದ ಇನ್ನೂ ಹೊರಗಡೆ ಬರೋಕ್ಕಾಗಿಲ್ಲ ನಮ್ಮ ಶಿವ ಅವ್ರಿಗೆ. ಆ್ಯಂಡ್ ನನ್ನ ಕತೆನೂ ಶಿವರ್ ಕತೆನೂ ಇದೇ ಆಗಿತ್ತಲ್ವಾ, ನನ್ನ ಫ್ರೆಂಡು ಇದೇ ಹೇಳ್ತಾ ಇದ್ದಾಳಲ್ಲ ಅಂದ್ಬಿಟ್ಟು ಸೀರಿಯಸ್ಲಿ ನಂಗೆ ಬೇಜಾರಾಯಿತು. ಶಿವರ್ ಮೇಲೆ ನಾನು ಯಾವ್ದಕ್ಕಾರು ಇದುವರೆಗೂ ಯಾವ್ದಕ್ಕೂ ನಾನು ರಿಯಾಕ್ಟ್ ಮಾಡಿಲ್ಲ, ಹಿಂಗೆ ಮಾಡ್ದಲ್ಲ ಹಿಂಗೆ ಮಾಡ್ಕೊಂಡಲ್ಲ ಅಂತ. ಬಟ್ ನಾನು ಹೇಳ್ತಾ ಇರ್ತೀನಿ, ಆ ತಪ್ಪನ್ನೇ ಮತ್ತೆ ಮಾಡಕ್ಕೆ ಹೋಗ್ಬೇಡ, ಲೈಫಲ್ಲಿ ಇದೊಂದು ಪಾಠ ಅಂತ ಕಲ್ತ್ಕೋ, ಹೋಗಿರೋದು ಮತ್ತೆ ಬರಲ್ಲ, ಬಟ್ ಮುಂದೆ ಮಾಡಕ್ ಹೋಗ್ಬೇಡ ಅಂದ್ಬಿಟ್ಟು ನಾನು ತುಂಬಾನೇ ಹೇಳ್ತಾ ಇರ್ತೀನಿ. ಸೊ ನನ್ನ ಫ್ರೆಂಡ್ಗೂ ಕೂಡ ನಾನು ಇದನ್ನೇ ಸಜೆಷನ್ ಕೊಟ್ಟಿದ್ದು. ಅವ್ರ ಹಸ್ಬೆಂಡ್ಗೂ ಹೇಳು, ನಾನು ಹೇಳ್ದೆ ಅನ್ಕೊಂಡೆ ಹೇಳು, ಇಲ್ಲ ಕವನ್ ಕಾಲ್ ಹಾಕು ಹೇಳ್ತೀನಿ ಅಂತೆಲ್ಲ ಹೇಳ್ತಾ ಇದ್ದೆ. ಇರೋದೊಂದು ಜೀವನ ಹಾಳು ಮಾಡ್ಕೋಕ್ ಹೋಗ್ಬೇಡಿ. ಅಂದ್ರೆ ಮಿಡಲ್ ಕ್ಲಾಸ್ ಫ್ಯಾಮಿಲಿಗಳು ಹೆಂಗಪ್ಪ ಅಂತಂದ್ರೆ, ಒಂದ್ಸಲ ನಾವೇನಾದ್ರು ಲಾಸ್ ಆಯ್ತು ಅಂತಂದ್ರೆ ಹೆದರೋದು ತುಂಬಾ ಅಂದ್ರೆ ತುಂಬಾನೇ ಕಷ್ಟ ಇರುತ್ತೆ. ಯಾರು ಸಪೋರ್ಟಿಂಗ್ ಬರಲ್ಲ, ಫೈನಾನ್ಸಲ್ಲಿ ಯಾರು ಸಪೋರ್ಟಿಂಗ್ ಬರಲ್ಲ. ಸೊ ಬ ಇವಾಗಿನ ಜನ್ರೇಷನಲ್ಲಿ ಅವ್ರವ್ರ ಫ್ಯಾಮಿಲಿನ ಲೀಡ್ ಮಾಡೋದೇ ತುಂಬಾ ಏನಪ್ಪಾ, ತುಂಬಾ ಅಂದ್ರೆ ತುಂಬಾ ಇವಾಗಿನ ಜನ್ರೇಷನಲ್ಲಿ ನೋಡ್ತಾ ಇರ್ಬೋದು, ಪ್ರತಿಯೊಂದು ಕೂಡ ಕಾಸ್ಟ್ಲಿ ಇರುತ್ತೆ.
ನಾವು ಓ ಟಿ ಪಿ ನಮಗೆ ಅವರಲ್ಲಿ.
ಐಫೋನಾ?
ಹ್ಞೂ
Six seven zero eight. So ತುಂಬ ಅಂದರೆ ತುಂಬ ಕಾಸ್ಟ್ಲಿ ಇರುತ್ತೆ. ಅವ್ರವ್ರ ಫ್ಯಾಮಿಲಿನ ಮೇಂಟೆನೆನ್ಸ್ ಮಾಡೋದೇ ಇರುತ್ತೆ. ಇನ್ನು ನಮಗೆ ಬೇರೆಯವ್ರು ಹಾಕ್ತಾರೆ ಅನ್ನೋದೆಲ್ಲ ಕನಸು ಅಷ್ಟೇ. ನಮ್ಮ ಲೈಫ್ನ ನಾವು ಲೀಡ್ ಮಾಡ್ಕೊಂಡು ಹೋಗಬೇಕು. ಹಂಗಾಗಿ ಯಾವುದೇ ರೀತಿ ಗೇಮ್ಗಳಾಗಿರ್ಬೋದು, ಆ್ಯಂಡ್ ಇನ್ನೊಂದಿರುತ್ತೆ, ನಾವು ಇಷ್ಟು ಥರ ಫಿಫ್ಟಿ ತೌಸಂಡ್ ಹಾಕಿದ್ರೆ ಒನ್ ಲ್ಯಾಕ್ ಬರುತ್ತೆ ಅನ್ನೋ ಥರ ಈ ಥರ ಬ ಆ್ಯಪ್ಗಳು ಬಂದಿದೆ. ಆ್ಯಂಡ್ ಬೆಟ್ಟಿಂಗ್ ಆ್ಯಪ್ಗಳು ಕೂಡ ಬಂದಿದೆ. ಸೊ ಇವೆಲ್ಲದರಿಂದ ದೂರ ಇರಿ ಆದಷ್ಟು. ಇದು ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರನೂ ಹೇಳ್ತಾ ಇದ್ದೀನಿ. ಆ್ಯಂಡ್ ನನ್ನ ಫ್ರೆಂಡ್ಸ್ ನನಗೆ ಟೂ ಮೆಂಬರ್ಸ್ ಆಲ್ರೆಡಿ ಇದನ್ನು ಶೇರ್ ಮಾಡಿದ್ದು. ಸೊ ಇದ್ರ ಎಕ್ಸ್ಪೀರಿಯನ್ಸ್ ಪ್ರಕಾರನೂ ಹೇಳ್ತಾ ಇದ್ದೀನಿ. ಕೆಲವ್ರು ಅನ್ಕೋಬೋದು, ಫುಲ್ಲು ವೈರಲ್ ಆಗಿರೋರೆಲ್ಲ ಪ್ರಮೋಷನ್ ಮಾಡ್ತಾ ಇದ್ದೀರಲ್ವಾ, ಫುಲ್ಲು ಫಾಲೋವರ್ಸ್ ಇರೋರೆಲ್ಲ ಪ್ರಮೋಷನ್ ಮಾಡ್ತಾ ಇದ್ದೀರಲ್ವಾ. ಒಂದು ಸೆಕೆಂಡ್ ಹೋಗಿ ಅವರ ಕಾಮೆಂಟ್ ಬಾಕ್ಸ್ ಓಪನ್ ಇರುತ್ತಾ ಅನ್ನೋ ನೋಡಿ. ಓಪನ್ ಏನಾರು ಇತ್ತು ಅಂತಂದರೆ ಜನಗಳದ್ದು ವಿಧ ವಿಧವಾದಂತಹ ಪದಗಳನ್ನ ಕೇಳಿಸ್ಕೊಳಕ್ಕಾಗದೆ ಅವ್ರ ಕಾಮೆಂಟ್ ಬಾಕ್ಸನ್ನು ಕೂಡ ಆಫ್ ಮಾಡ್ಕೊಂಡಿರ್ತಾರೆ. ಅಲ್ಲೇ ಅರ್ಥ ಮಾಡ್ಕೋಬೇಕು ನೀವು, ಏನಲ್ಲಿ ಇದು ಜೆನ್ಯೂನ್ ಅಲ್ಲ, ಇದು ಫೇಕ್ ಆಗಿರೋದಕ್ಕೆ ಜಸ್ಟ್ ಅವರು ಪ್ರಮೋಷನ್ ಮಾಡ್ಕೊಡ್ತಿರೋದಕ್ಕೆ ಅಷ್ಟೇ ಕಾಮೆಂಟ್ ಬಾಕ್ಸ್ನ ಆಫ್ ಮಾಡ್ಕೊಂಡಿದ್ದಾರೆ ಅಂತ ಅಂದ್ಬಿಟ್ಟು ಅಷ್ಟೇ ನಾನು ಹೇಳಕ್ಕೆ ಇಷ್ಟಪಡೋದು. ಯಾರು ಯಾಮಾರಕ್ಕೆ ಹೋಗಬೇಡಿ. ಸೊ ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. ಇದನ್ನು ನನಗೆ ಪಾಪ ಅವರು ಲೈಫಲ್ಲಿ ಸ ನಾನು ಕೇಳ್ತಾ ಇರ್ತಿದ್ದೆ ಅವಾಗ ಅವಾಗ, ನನ್ನ ಮದುವೆಗಿಂತ ಮುಂಚೆ ಅವ್ರ ಮದುವೆ ಆಗಿದ್ದು. ನಾನು ಮದುವೆ ಟೈಮ್ಗೆ ಅವ್ರ ಮದುವೆ ಆಗ already three years four years ಆಗ್ತಾಯಿತ್ತು. ಇವಾಗ ಅವ್ರ ಮದುವೆ ಆಗಿ ಫೈವ್ ಇಯರ್ಸ್ ಆಗಿತ್ತು. ಸೊ ಫ್ಯಾಮಿಲಿ ಬಿಟ್ಟು ಇಬ್ಬರು ಕೂಡ ಫ್ಯಾಮಿಲಿಯಿಂದ ದೂರ ಇದ್ದಾರೆ. ಸೊ ಬಿಟ್ಟು ಒಂದೊಂದು ರೂಪಾಯಿನೂ ಕೂಡಿಟ್ಟು ಎಲ್ಲ ಮಾಡಿಕೊಂಡು ಏನೋ ಫ್ಯಾಮಿಲಿ ಪ್ಲ್ಯಾನಿಂಗ್ ಮಾಡ್ಕೋಬೇಕು, ಲೈಫ್ ಸೆಟಲ್ ಅಂತ ಬಂತು ಅನ್ನೋಷ್ಟರಲ್ಲೇ ಈ ಥರ ಶಾಕಿಂಗ್ ಆಯಿತು ಅಂತಂದಾಗ ಎಂಥವ್ರಿಗಾದ್ರೂ ಎಷ್ಟು ಬೇಜಾರಾಗ್ಬಿಡುತ್ತೆ ಅಲ್ವಾ. ಇವಾಗ ಅವ್ರು ಆ ಕಮಿಟ್ಮೆಂಟ್ಗಳನ್ನೆಲ್ಲ ತೀರ್ಸೋಕ್ಕೆ. ಆ್ಯಂಡ್ ಇವಾಗ ಜಾಸ್ತಿ ಟೈಮ್ ಕೂಡ ಕೊಡೋಕ್ಕಾಗಲ್ಲ. ಇವಾಗಿನ ಜನ್ರೇಷನ್ಗಳಲ್ಲಿ ಫ್ಯಾಮಿಲಿ ಪ್ಲ್ಯಾನಿಂಗ್ ಜಾಸ್ತಿ ಮಾಡ್ಕೊಂಡು ಹೋದಷ್ಟು ಮುಂದಕ್ಕೆ ಪ್ರಾಬ್ಲಮ್ ಆಗಿಬಿಡುತ್ತೆ, ಮುಂದೆ ಬೇಬಿ ಆಗುತ್ತೋ ಇಲ್ವೋನೋ ಸ್ಟೇಜಿಗೆ ಬಂದ್ಬಿಡುತ್ತೆ. ಸೊ ಹಾಗಾಗಿ ಇನ್ನೂ ಫ್ಯಾಮಿಲಿ ಪ್ಲ್ಯಾನಿಂಗ್ ಜಾಸ್ತಿ ಮಾಡ್ಕೊಳಕ್ಕೆ ಹೋಗ್ಬೇಡ, ಯಾವುದಾದ್ರೂ ಒಂದು ಬೇಬಿ ಆಗಲಿ ಬಿಡು, ಮುಂದೆ ನೋಡ್ಕೊಂಡ್ರೆ ಆಯಿತು. ಇವಾಗ ನಾವು ಲೈಫ್ ಸೆಟಲ್ ಆದಮೇಲೆ ಪ್ಲ್ಯಾನಿಂಗ್ ಫ್ಯಾಮಿಲಿ ಪ್ಲ್ಯಾನಿಂಗ್ ಮಾಡ್ಕೊಳ್ತೀವಿ ಅಂತ ಹೋದರೆ ಮುಂದೆ ದೇವ್ರು ಕೊಡುತ್ತೋ ಇಲ್ವೋ ಏನು ಗ್ಯಾರಂಟಿ ಅಂತೆಲ್ಲ ಹೇಳಿದೆ. ಸೊ ಇದೆಲ್ಲ ಮಾಮೂಲಿ ನಾನು ಹೇಳ್ತಿರೋದು ನಿಮಗೆ ತಪ್ಪು ಅಂತ ಅನ್ಸ್ಬೋದು. ಯಾರು ಗೇಮ್ ಪ್ರಮೋಷನ್ ಮಾಡ್ತಾ ಇದ್ದೀರಾ ಅವರು ಕೂಡ ನನ್ನ ವೀಡಿಯೋನ ನೋಡ್ಬೋದು. ಬಟ್ ರಿಯಲಿ I'm sorry, ನಾನು ಹೇಳಬೇಕು ಅನ್ನಿಸ್ತು ನನ್ನ ಸಬ್ಸ್ಕ್ರೈಬ್ಗಳಿಗಾಗಿರ್ಬೋದು, ಆ್ಯಂಡ್ ನಮ್ಮ ಶಿವು ಥರ ಯಾರು ಮೋಸ ಹೋಗಿದ್ದಾರೆ, ನನ್ನ ಫ್ರೆಂಡ್ ಹಸ್ಬೆಂಡ್ ಥರ ಯಾರು ಮೋಸ ಹೋಗಿದ್ದಾರೆ, ಸೊ ಅವ್ರಿಗೆಲ್ಲ ಹೇಳ್ಬೇಕು ಅನ್ನಿಸ್ತು. ಹಾಗಾಗಿ ಅಷ್ಟೇ. ನಮ್ಮ ಶಿವ ಅವ್ರು ನಗ್ತಾ ಇರ್ತಾರೆ, ಅದು ನೆನ್ಸ್ಕೊಂಡಾಗೆಲ್ಲ ನಗ್ತಾರೆ ಅನ್ನೋದಕ್ಕಿಂತ ಹೆಚ್ಚಾಗಿ ಬೇಜಾರಾಗ್ತಾರೆ. ನಗಲ್ಲ ಸೀರಿಯಸ್ಲಿ ಹೇಳ್ಕೊಬೇಕಂದ್ರೆ ಬೇಜಾರಾಗ್ತಾರೆ. ಸೊ ನೀವು ಕೂಡ ಹೆಮ್ಮಾರಬೇಡಿ. ಇವಾಗ ಟೈಮ್ ಬಂದು ಆಲ್ರೆಡಿ ಏಯ್ಟ್ ಓ ಕ್ಲಾಕ್ ಆಗ್ತಾ ಇದೆ. ಊಟ ಮಾಡಬೇಕು. ಊಟ ಇವಾಗ ಹಾಕೊಂಡು ಬರಲ್ಲ ಶಿವು ಅವರೇ?
ಸೊ ಶಿವ ಅವರು ಕೂಡ ಲೇಟು, ನಾನು ಕೂಡ ಲೇಟು. ನಮ್ಮಮ್ಮ ತರಕಾರಿ ಅಂಗಡಿಯಿಂದ ಬಂದಮೇಲೆ ಊಟ ಮಾಡೋದು. ಅದೇನೋ ಅಭ್ಯಾಸ ಆಗ್ಬಿಟ್ಟಿದೆ, ನಮ್ಮಮ್ಮನ ಬಿಟ್ಟು ನಾನು ಊಟ ಮಾಡೋಕ್ಕೆ ಆಗಲ್ಲ. ಸೊ ಹಂಗಾಗಿ ಅವ್ರು ಬಂದಮೇಲೆ ಊಟ ಮಾಡ್ತೀನಿ. ಸೊ ಫ್ರೆಂಡ್ಸ್, ಇನ್ನು ನಾನು ಇವತ್ತಿನ ಇವತ್ತಿಂದ ಸ್ವಲ್ಪ ಎಡಿಟಿಂಗು ಅದು ಇದೆಲ್ಲ ಇದೆ, ಸ್ವಲ್ಪ ವರ್ಕು ಕೂಡ ಇದೆ. ನಾನು ಎಕ್ಸಾಮ್ ತೊಗೊಳ್ತಾ ಇದ್ದೀನಿ. ಯಾವ ಎಕ್ಸಾಮ್ ಅಂದ್ಬಿಟ್ಟು ನಾನು ಮುಂದಿನ ಬ್ಲಾಗ್ಗಳಲ್ಲಿ ತಿಳಿಸ್ತೀನಿ. ಅದೇನಾದ್ರು ಸಕ್ಸಸ್ ಆಯಿತು ಅಂದರೆ ಮಾತ್ರ ನಾನು ಶೇರ್ ಮಾಡೋದಿಲ್ಲ, ಅಂದರೆ ಅದಕ್ಕೆ ಕಾರಣಕ್ಕೂ ಶೇರ್ ಮಾಡೋಕ್ಕೆ ಹೋಗಲ್ಲ. ಸೊ ಅದಕ್ಕೂ ಪ್ರಿಪೇರ್ ಆಗ್ತಾ ಇದ್ದೀನಲ್ವ, ಇವಾಗ ಸ್ವಲ್ಪ ಓದ್ಕೊಳ್ಳೋಕ್ಕೂ ಹೋಗಬೇಕು. ಸೊ ಇವತ್ತಿನ ಡೇ ವ್ಲಾಗ್ ಇಷ್ಟೇ, ಸಿಂಪಲ್. ಸೊ ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ, ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಕಾಣುವಂತಹ ಬೆಲ್ ಐಕಾನ್ ಬಟನನ್ನು ಕ್ಲಿಕ್ ಮಾಡಿಕೊಂಡ್ರೆ ನಾನು ಯಾವುದೇ ಹೊಸ ವಿಡಿಯೋ ಹಾಕಿದ್ರೂ ನೋಟಿಫಿಕೇಷನ್ ಬರುತ್ತೆ, ತಕ್ಷಣ ನೀವು ನನ್ನ ವಿಡಿಯೋನ ನೋಡ್ಬೋದು. ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye and love you all.